ನಮಸ್ಕಾರ, GK Manjunath, VM TV ಸಂಪಾದಕರು. ಸ್ನೇಹಿತರೆ, ಇವತ್ತು ಯಾವ್ದಪ್ಪ ವಿಷಯ ಅಂದ್ರೆ, ಸುಮಾರು ಕೆಲವೊಂದು ಬ್ಯಾಂಕ್ಗಳು ಮತ್ತು ಹಲವಾರು ಶ್ರಾವಣ ನಿಮಿತ್ತವಾಗಿ ಸುಮಾರು ಕಾರ್ಯಕ್ರಮಗಳನ್ನ ನಡೀತಾ ಇದ್ದಾವೆ, ನೋಡ್ತಾ ಇದ್ದೀರಿ ಸ್ನೇಹಿತರೆ. ಇವತ್ತಿನ ದಿನ ಇವತ್ತು 17ನೇ ತಾರೀಕಿನಂತ ಹಲವಾರು ವಿಶೇಷವಾದ ಕಾರ್ಯಕ್ರಮಗಳನ್ನ ಬೇರೆ ರೀತಿಯಾದಂತ ಕಾರ್ಯಕ್ರಮ ನಡೀತಾ ಇದೆ ಸ್ನೇಹಿತರೆ. ಈ ಕುರಿತಾಗಿ ಇವತ್ತು ವಾರ್ಷಿಕ ಸಭೆಗಳು ಅಂದ್ರೆ ಗ್ರಾಮದಲ್ಲಿ ವಾರ್ಷಿಕ ಒಂದು ಸಾಮೂಹಿಕ ಸಭೆಗಳು, ಮತ್ತೆ ಗ್ರಾಮಕ್ಕ ಅಂದ್ರೆ ಬ್ಯಾಂಕಿಗೆ ಸಂಬಂಧಪಟ್ಟಂತ ಸಭೆಗಳನ್ನ ನಡೆದು ಅವರೆಲ್ಲ ಒಕ್ಕಟ್ಟಾಗಿ ಕುರಿತು ಮುಂದಿನ ಯೋಜನೆಗಳನ್ನ ಯಾವ ರೀತಿ ಮಾಡ್ಬೇಕು, ಈಗಿರುವ ಯೋಜನೆಗಳನ್ನ ಹೆಂಗೆ ಡೆವಲಪ್ಮೆಂಟ್ ಮಾಡ್ಬೇಕು ಅನ್ನೋ ಕುರಿತಾಗಿ ಹಲವು ಕಡೆ ಎಲ್ಲಾ ಕಾರ್ಯಕ್ರಮ ನಡೀತಾ ಇದ್ವು. ಇದರಲ್ಲಿ ವಿಶೇಷವಾದಂತದ್ದು ಒಂದು ವಿಶೇಷವಾದ ವ್ಯಕ್ತಿಯ ಬಗ್ಗೆ ಮತ್ತು ವಿಶೇಷವಾದ ಬ್ಯಾಂಕಿನ ಕುರಿತಾಗಿ ತಮ್ಮ ಮುಂದೆ ನಾನು ಮಾತನಾಡಕ್ ಬಂದಿದ್ದೀನಿ ಸ್ನೇಹಿತರೆ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನಲ್ಲಿ ಒಬ್ಬ ಏನ್ ಹೇಳ್ರಿ, ಒಬ್ಬ ದಲಿತ ಮುಖಂಡ ಇವತ್ತಿಗೆ ಈ ಮಟ್ಟದಲ್ಲಿ ಹೋಗಿ ಉನ್ನತ ಸ್ಥಾನದಲ್ಲಿದ್ದು ಇನ್ನೊಬ್ರಿಗೆ ಇನ್ಸ್ಪೈರ್ ಆಗಿರುವಂತ ವ್ಯಕ್ತಿಯ ಕುರಿತಾಗಿ ಹಾಗೂ ಆ ಬ್ಯಾಂಕಿನ ಕುರಿತಾಗಿ ತಮ್ಮ ಮುಂದೆ ನಾನು ಮಾತನಾಡಕ್ ಬಂದಿದ್ದೀನಿ ಸ್ನೇಹಿತರೆ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನಲ್ಲಿ ಪುಟ್ಟು ಪಾಣಿ, ನಾನು ಹೇಳೋದು ಅರ್ಥ ಆಯ್ತು ಅನ್ಕೋತೀನಿ. ಈಗ ಪುಟ್ಟು ಪಾಣಿ ಇವರು ಕಾಂಗ್ರೆಸ್ ಪಕ್ಷದಲ್ಲಿ ಹಲವಾರು ಸುಮಾರು ವರ್ಷದಿಂದ ಕಾರ್ಯಕರ್ತರಾಗಿ ದುಡಿದು ಹಲವಾರು ಹುದ್ದೆಗಳನ್ನ ಪಡೆದು ನಿಷ್ಠಾವಂತ ಕಾರ್ಯಕರ್ತನಾಗಿ ಕೆಲಸ ಮಾಡಿ, ಅದು ಬಡ ಕುಟುಂಬದಿಂದ ಬಂದು ಕೂಲಿ ಕಾರ್ಮಿಕನಾಗಿ ಇವತ್ತು ಒಂದು ಪಕ್ಷದಲ್ಲಿ ಮುಖಂಡತ್ವವನ್ನು ವಹಿಸಿಕೊಂಡು ಮತ್ತು ಆ ಬ್ಯಾಂಕಿನಲ್ಲಿ ಅಧ್ಯಕ್ಷ ಸ್ಥಾನವನ್ನ ಪಡೆದುಕೊಂಡು ಹಲವಾರು ಯುವಕರಿಗೆ ಒಂದು ಸ್ಫೂರ್ತಿದಾಯಕವಾಗಿ ಇವರ ಕುರಿತಾಗಿನೂ ಕೂಡ ಮಾತಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಬ್ಯಾಂಕ್ನ ಕುರಿತಾಗಿನೂ ನಾನು ಮಾತಾಡ್ತಾ ಇದ್ದೀನಿ ಸ್ನೇಹಿತರೆ. ಮೊದಲು ನಾನು ಹೇಳ್ಬಿಡ್ತೀನಿ, ಪುಟ್ಟು ಪಾಣಿ ಇವರು ಕಾಂಗ್ರೆಸ್ದಲ್ಲಿ ಹಲವು ರೀತಿಯಾದಂತ ಕಾರ್ಯಗಳನ್ನ ಮಾಡಿದ್ದಾರೆ. ಅದ್ರ ಜೊತೆಗೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ರೈತರಿಗೆ ಕೆಲಸಗಳು ಮುಟ್ಟಬೇಕು, ರೈತರು ಚೆನ್ನಾಗಿರ್ಬೇಕು, ರೈತರು ಚೆನ್ನಾಗಿ ಬದುಕಬೇಕು, ರೈತರಿಗೆ ಕಾರ್ಯ ಯೋಜನೆಗಳು ಸಿಗಬೇಕು, ರೈತರಿಗೆ ಬಳಕೆ ಆಗುವಂತ ವಸ್ತುಗಳು ಸಿಗಬೇಕು, ರೈತರು ಯಾವ ರೀತಿಯಾಗಿ ಹೊಲದಲ್ಲಿ ಕಡಿಮೆ ದರದಲ್ಲಿ ಅವರಿಗೆ ಲೋನ್ಗಳು ಕೊಡ್ಬೇಕು ಅನ್ನೋ ಕಾರಣದಿಂದಾಗಿ ತುಂಬಾ ಅದ್ಭುತವಾದ ವಿಚಾರಗಳನ್ನು ಕೂಡ ಮಾತಾಡೋರು. ಆಮೇಲೆ ಬರುತ್ತೆ ನೋಡಿ, ಅದು ಅಲ್ಲ. ಆದ್ರೆ ಈ ವ್ಯಕ್ತಿ ಅಷ್ಟೊಂದು ಒಂದು ನಿರಾಳ ಮನುಷ್ಯದಿಂದ ಇವತ್ತು ಒಂದು ಸೊಸೈಟಿಯಲ್ಲಿ ಅಧ್ಯಕ್ಷರಾಗಿ ಈ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ತುಂಬಾ ಮೆಚ್ಚುಗೆ ಪಡ್ಲೇಬೇಕು. ಯಾಕೆ ಅಂದ್ರೆ ನಮಗ ಬೇಕಾಗಿರುವಂತದ್ದು, ನಮಗೆ ಆಗ್ತಿರುವಂತದ್ದು ಮತ್ತೆ ಬೇರೆ ರೀತಿಯಾದಂತ ನಡವಳಿಕೆಗಳನ್ನ ಮತ್ತೆ ನುಡಿಗಳನ್ನ ನಾವು ವಿಶೇಷವಾಗಿ ತಿಳಿಸ್ಬೇಕಾಗತ್ತೆ. ಯಾಕೆಂದ್ರೆ ಇವರು ದಲಿತ ಕುಟುಂಬದಲ್ಲಿ ಹುಟ್ಟಿ ದಲಿತರಿಗೆ ಕಣ್ಮಣಿಯಾಗಿ, ಆಗ್ಲೇ ಹೇಳ್ದಂಗೆ ದಲಿತರಿಗೆ ಕಣ್ಮಣಿಯಾಗಿ ಮತ್ತು SC ST ಯಲ್ಲಿ ಕೆಲವೊಂದು ಹುದ್ದೆಗಳನ್ನ ಕಾಂಗ್ರೆಸ್ ಪಕ್ಷದಲ್ಲಿ ಪಡೆದುಕೊಂಡು ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಇವತ್ತು ಕೆಳಮಟ್ಟದಿಂದ ಬಂದು ಒಂದು ಜಿಲ್ಲೆಯಲ್ಲಿ ಮತ್ತು ಒಂದು ತಾಲೂಕಿನಲ್ಲಿ ಎಲ್ರಿಗೆ ಕಾಣುವಂತ ಕೆಲಸಗಳನ್ನ ಮಾಡ್ತಾ, ಅದರಲ್ಲಿ ವಿಶೇಷವಾಗಿ ಇವರ ಸಮಾಜ ಸೇವೆಗಳು ತುಂಬಾ ವಿಶೇಷವಾಗಿ ಕಾಣ್ತಾ ಇರುತ್ತೆ. ಯಾಕಂದ್ರೆ ಕೆಲವೊಬ್ರು ಎಲ್ಲೋ ಒಂದು ಕಡೆ ಚಿಕ್ಕದಾಗಿ ಏನೋ ಕೊಟ್ಬಿಟ್ಟು ನಾನು ದೊಡ್ಡ ಸಮಾಜ ಸೇವಕ ಅಂತ ಹೇಳ್ಕೊತಿರ್ತಾರೆ. ಏನಾದ್ರೂ ಒಂದು ಸಣ್ಣ ಪುಟ್ಟ ಯಾವ್ದಾದ್ರು ಒಂದು ಆಫೀಸ್ ಆಗ್ಲಿ ಅಥವಾ ಎಲ್ಲೋ ಒಂದು ಆ ಸಮಾಜ ಬದ್ದಲಾಗ್ಲಿ ಒಂದು ಚಿಕ್ಕ ಕೆಲಸ ಮಾಡ್ಬಿಟ್ರೆ ನಾನು ದೊಡ್ಡ ಸಮಾಜ ಸೇವಕ, ನಾನು ದೊಡ್ಡ ಲೀಡರ್ ಅಂತ ಹೇಳ್ಕೊತಿರ್ತಾರೆ. ಅಂತದ್ರಲ್ಲಿ ಇವರೆಲ್ಲ ಎಲೆ ಮರೆ ಕಾಯಿ ಅಂತಿರುವ ಸಾಧಕರು ಇವರೆಲ್ಲ. ಎಂತ ಅದ್ಭುತ ವಿಚಾರಗಳನ್ನ ಇವ್ರ ಕುರಿತಾಗಿ ಮತ್ತೊಂದು ಎಪಿಸೋಡ್ ಮತ್ತೊಂದು ಕಾರ್ಯಕ್ರಮವನ್ನ ಮಾಡ್ತೀವಿ. ಅದು ಬೇರೆ ವಿಚಾರ, ಆಮೇಲೆ ಅದನ್ನ ನಾನು ವಿಸ್ತಾರವಾಗಿ ಹೇಳ್ತೀವಿ. ಆದ್ರೆ ತುಂಬಾ ಖುಷಿ ಪಡುವಂತ ವಿಚಾರ ಅಂದ್ರೆ ಒಬ್ಬ ದಲಿತ ಮುಖಂಡರು ಈಗಿನ ಕಾಲದಲ್ಲಿ ಈ ರೀತಿಯಾಗಿ ಹುದ್ದೆಗಳನ್ನ ಅಲಂಕರಿಸಿ ಅದರಲ್ಲಿ ರೈತರಿಗೆ ವಿಶೇಷವಾದ ಪರಿಹಾರ ಕೊಡುವಂತದ್ದು ಮತ್ತೆ ಯುವಕರು ಏನಾದ್ರೂ ಉದ್ಯೋಗ ಅವಕಾಶಗಳನ್ನ ಮಾಡುವಂತದ್ದನ್ನ ಅವಕಾಶಗಳನ್ನು ಕೂಡ ಕೊಡ್ತಾ ಇದ್ದು ಈ ಬ್ಯಾಂಕ್. ಈ ಬ್ಯಾಂಕ್ ಯಾವ್ದಪ್ಪ ಅಂದ್ರೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಜಮಖಂಡಿ. ಅಂದ್ರೆ ಯಾಕೆ ನಾನು ಇಷ್ಟ ಹೇಳ್ತಾ ಇದ್ದೀನಿ ಅಂದ್ರೆ ಬೇರೆ ರೀತಿಯಾದಂತ ವ್ಯಾಲ್ಯೂ ಅಲ್ಲಿ ಅಂದ್ರೆ ಇನ್ನೊಂದು ರೀತಿಯಾಗಿ ಕಾಂಪಿಟೇಷನ್ ರೀತಿಯಾಗಿ ಇವರು ಮಾಡ್ತಾ ಇಲ್ಲ. ಒಟ್ಟು ನಾವು ಸರಿ ಸಮಾನರು, ನಾನು ಅಧ್ಯಕ್ಷರಾದ್ರೂ ಇಲ್ಲಿ ಎಲ್ಲರೂ ಇರೋರು ಅಧ್ಯಕ್ಷರ ತರಾನೇ ಇದಾರೆ ಅನ್ನೋ ಒಂದ ಹೃದಯದ ಮನೋಭಾವನೆದಿಂದಂತ ಮಾತಾಡಿರುವಂತ ಪುಟ್ಟು ಪಾಣಿ ಬ್ಯಾಂಕ್ ಕುರಿತಾಗಿ ಹಲವು ಮಾತಾಡಿದ್ರೆ ಅಲ್ಲಿರುವಂತ ಸೆಕ್ರೆಟರಿಗಳಾಗ್ಲಿ, ಡೈರೆಕ್ಟರ್ಗಳಾಗ್ಲಿ, ಮ್ಯಾನೇಜರ್ಗಳಾಗ್ಲಿ ತುಂಬಾ ಅದ್ಭುತವಾಗಿ ವಿಷಯಗಳಿಗೆ ಜೊತೆ ಒಬ್ರು ಮಾತನಾಡಿರೋದು ಆ ಅಧ್ಯಕ್ಷರು ಕೂಡ ಬಹಳ ಸಂತೋಷ ಆಗುತ್ತೆ. ಯಾಕೆಂದ್ರೆ ತಮಗೆ ನಾನು ವಿಶೇಷವಾಗಿ ತಮ್ಮೆಲ್ಲರಿಗೂ, ರೈತರಿಗೂ, ಯುವಕರಿಗೂ ಏನು ಉದ್ಯೋಗ ವಂಚಿತರಾಗಿರ್ತಾರೆ ಅವ್ರಿಗೆ ನಾನು ಅವ್ರ ಮುಖಾಂತರ ನಾನು ಏನ್ ಹೇಳಕ್ ಬರ್ತೀನಿಪ್ಪ ಅಂದ್ರೆ, ದಯವಿಟ್ಟು ನಿಮಗೆ ನಿಮ್ಮ ದುಡಿಮೆಗೆ, ನಿಮ್ಮ ಸಹಕಾರಕ್ಕೆ ನೀವು ಏನಾದ್ರೂ ಉದ್ಯೋಗ ಮಾಡ್ತೀನಿ ರೈತಾಪಿ ವರ್ಗದಲ್ಲಿ ಅನ್ನೋದಾದ್ರೆ ಈ ಬ್ಯಾಂಕು ನಿಮಗೆ ಒಂದು ಅತ್ಯುನ್ನತ ಒಂದು ಅವಕಾಶ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ಹಲವು ಪ್ರಶ್ನೆಗಳು ಕಾಡ್ತಾ ಇರುತ್ತೆ. ಬೇರೆ ಬ್ಯಾಂಕ್ಗಳಲ್ಲಿ ಹೋದ್ರೆ, ಬೇರೆ ಬೇರೆ ಇದ್ರಲ್ಲಿ ಹೋದ್ರೆ ಸುಮಾರು ನಾವು ಪರ್ಸೆಂಟೇಜ್ ಬಡ್ಡಿ ತುಂಬಾ ಇರುತ್ತೆ ಅಂತ. ಆದ್ರೆ ದಯವಿಟ್ಟು ಈ ಬ್ಯಾಂಕ್ ಅಲ್ಲಿ ತಾವುಗಳನ್ನ ನೋಡಿ, ರೂಲ್ಸ್ ಫಾಲೋ ಏನಂತ ನೋಡ್ಕೊಂಡು ವಿಶೇಷ ಯಾಕೆಂದ್ರೆ ಕೆಳಮಟ್ಟದಿಂದ ಮೇಲ್ಮಟ್ಟಕ್ಕೆ ಹೋಗುವಂತ ಅಧ್ಯಕ್ಷರಿದ್ದಾಗ ನಿಜವಾದ ಕೆಳಮಟ್ಟದ ಕೂಗು, ಕೆಳಮಟ್ಟದ ಇರುವಂತ ಜನರ ಕೂಗು ಏನಂತ ತಿಳ್ಕೊಂಡಂತ ವ್ಯಕ್ತಿ ಅದು ಏಕೈಕ ಜಮಖಂಡಿಯಲ್ಲಿ ಅದು ಪುಟ್ಟು ಪಾಣಿಯವರು. ಹಾಗಾಗಿ ಅವರಿಗೆ ಬಹಳ ವಿಶೇಷವಾದದ್ದು ಈ ಬ್ಯಾಂಕ್ ಕುರಿತಾಗಿ, ಡೈರೆಕ್ಟರ್ ಕುರಿತಾಗಿ. ಆಗ್ಲೇ ನಾನು ಹೇಳಿದ್ನಲ್ಲ, ಕೋಳಿ ಫಾರ್ಮ್, ದನಗಳ ಶೆಡ್ಡು, ನೀವ್ ಏನಾದ್ರೂ ರೈತರ ಪರ ಕೆಲಸ ಅಥವಾ ರೈತರ ಪರ ಏನಾದ್ರೂ ನೀವು ಉದ್ಯೋಗ ಮಾಡ್ಬೇಕಂದ್ರೆ ಈ ಬಾರದು ಬಹಳ ಖುಷಿ ಆಗುತ್ತೆ. ಈ ಬ್ಯಾಂಕ್ಗಳನ್ನ ನಾನು ಇದನ್ನ ಪ್ರಸಾರ ಮಾಡೋಕೆ ಖಂಡಿತವಾಗ್ಲೂ ಇದ್ರ ಜೊತೆಗೆ ಸಾಧನೆ ಬಗ್ಗೆನೂ ಹೇಳಿದೆ, ಜೊತೆಗೆ ಈ ಒಂದು ಬ್ಯಾಂಕ್ ಸೊಸೈಟಿ ಕುರಿತಾಗಿ ಹೇಳಿದೆ. ಆದ್ರೆ ಸಾಧನೆ ಬಗ್ಗೆ ಮತ್ತೊಂದು ವಿಶೇಷ ಚರ್ಚೆಯನ್ನ, ಎಪಿಸೋಡ್ ಅನ್ನ ಮಾಡ್ತೀವಿ ಸ್ನೇಹಿತರೆ. ದಯವಿಟ್ಟು ಇವತ್ತಿನ ಕಾರ್ಯಕ್ರಮ ಸ್ವಲ್ಪ ಮಟ್ಟದಲ್ಲಿ ಅಲ್ಪ ಸ್ವಲ್ಪ ಆಗಿ ಪರಿಚಯ ಮಾಡಿದ್ದೀವಿ. ಮತ್ತೊಂದು ಇದರ ಯೋಜನೆಗಳನ್ನು, ಇದರ ಕಾರ್ಯ ಯೋಜನೆಗಳನ್ನು, ಮುಂದೇನು ಯೋಜನೆಗಳು ಇರುತ್ತೆ ಅನ್ನೋದು ಕುರಿತಾಗಿ ಅದು ಕೂಡ ಒಂದು ಕಾರ್ಯಕ್ರಮ ಮಾಡ್ತೀವಿ. ತಮ್ಮ ಅಭಿಪ್ರಾಯ ಏನು ಪುಟ್ಟಿ ಪಾಣಿ ಅವರ ಕುರಿತಾಗಿ? ಹಲವು ಮುಖಂಡರನ್ನ ನೋಡಿದ್ರಿ, ಇವರೊಬ್ಬರ ವಿಶೇಷ ಮುಖಂಡರು, ಅದರಲ್ಲಿ ದಲಿತ ವಿಶೇಷ ಮುಖಂಡರು ಇವರು. ನಿಜವಾಗ್ಲೂ ಇವರ ಕಾರ್ಯ ಸೇವೆಗಳ ಹೀಗೆ ಮುಂದುವರಲಿ, ಇನ್ನಷ್ಟು ಹೆಚ್ಚಿನ ಉನ್ನತ ಸ್ಥಾನದಲ್ಲಿ ಸಿಗ್ಲಿ ಅಂತ ಹೇಳಿ ನಮ್ಮ VMTV ಮುಖಾಂತರ ಅವರಿಗೆ ಸ್ಪಷ್ಟವಾಗಿ ತಿಳಿಸ್ತೀವಿ ಸ್ನೇಹಿತರೆ. ಮತ್ತೊಂದು ವಿಶೇಷ ಚರ್ಚೆಯೊಂದಿಗೆ ಬರ್ತೀನಿ. ನಿಮ್ಮ GK Manjunath, ನಮಸ್ಕಾರ.
ಸನಾಳ ಮತ್ತು ಜಮಖಂಡಿ ಗ್ರಾಮದ ಎಲ್ಲಾ ಹಿರಿಯರ ದೃಷ್ಟಿಯಿಂದ ಉತ್ತಮವಾಗಿ ಬೆಳಿಕೋತ ಬಂದಿದೆ. ಅದು ಇದು 76ನೇ ಸರ್ವಸಾಧಾರಣ ಸಭೆ ಆಗಿತ್ತು. ಇಲ್ಲಿ ತನಕನೂ ಉತ್ತಮವಾಗಿ ನಮ್ಮ ಸೊಸೈಟಿ ಬೆಳ್ಕೊತ ಬಂದಿದೆ. ಮತ್ತು ಗ್ರಾಮದ ಹಿರಿಯರು ಮತ್ತು ಸಂಘದ ಸದಸ್ಯರ ಒಂದು ಬೆಂಬಲದಿಂದ ಪ್ರತಿ ವರ್ಷವೂ ಕೂಡ ಇದ ಉತ್ತಮವಾಗಿ ಲಾಭವನ್ನು ಹೆಚ್ಚುತ್ತಾ ಬಂದಿದೆ. ಮತ್ 56 ಲಕ್ಷ ರೂಪಾಯಿ ಈ ವರ್ಷಿನ ನಮ್ಮ ಲಾಭ, 56 ಲಕ್ಷ ರೂಪಾಯಿ ಈ ವರ್ಷದ ಲಾಭ. ಮತ್ತು ಮುಂದಿನ ದಿನಗಳಲ್ಲಿ ನಾವು ಕಾಲ ಕಾಲಕ್ಕೆ ತಕ್ಕಂತೆ ಹೊಸ ಹೊಸ ಯೋಜನೆಗಳನ್ನು ಮತ್ತು ಹೊಸ ಹೊಸ ರೂಪಗಳನ್ನು ಎಲ್ಲಾ ಸದಸ್ಯರು ಮತ್ತು ಗ್ರಾಮದ ಹಿರಿಯರು, ಸನಾಳ ಗ್ರಾಮದ ಹಿರಿಯರನ್ನು ಕೂಡ ಎಲ್ಲ ಒಗ್ಗೂಡಿಸಿಕೊಂಡು ಹೊಸ ಹೊಸ ಯೋಜನೆಗಳನ್ನು ಹಾಕೋಬೇಕಂತ ಮುಂದಿನ ದಿನಮಾನಗಳು ಮಾಡೀವಿ. ಈಗಾಗಲೇ ನಾವು ಟ್ರ್ಯಾಕ್ಟರ್ ಆಗಿರ್ಬೋದು, ಭೂ ಅಭಿವೃದ್ಧಿ ಆಗಿರ್ಬೋದು, ಆಮೇಲೆ ಕೋಳಿ ಫಾರ್ಮ್ ಆಗಿರ್ಬೋದು, ಆಮೇಲೆ ಸೇತ್ಕಿ, ಇವು ಎಲ್ಲಾನು ಕೂಡ ನಾವು ನಮ್ಮ ಸೊಸೈಟಿಯಿಂದ ವಿತರಣೆ ಮಾಡ್ಕೊತ ಬಂದೀವಿ. ಈ ಸಲುವಾಗಿ ನಾವು ಇಲ್ಲಿ ತನಾನು ನಮ್ಮ ಬ್ಯಾಂಕ್ ಇಂಪ್ರೂವ್ ಆಗೈತಿ. ಇಂಪ್ರೂವ್ ಅಂದ್ರೆ ನಾವು ಬೆಳೆಸ್ಕೊತ ಬಂದೀವಿ. ಇನ್ನು ಮುಂದನು ಕೂಡ ಮುಂದಿನ ಪೀಳಿಗೆ ಕೂಡ ನಾವು ಕಾಲ ಕಾಲ ತಕ್ಕಂತೆ ಸೊಸೈಟಿಯನ್ನ ಬೆಳೆಸ್ತೀವಿ. ನಮ್ಮ ಹಿರಿಯರ ಮಾರ್ಗದರ್ಶನ, ಸನಾಳ ಗ್ರಾಮ ಮತ್ತು ಜಮಖಂಡಿ ಗ್ರಾಮದ ಹಿರಿಯರ ಮಾರ್ಗದರ್ಶನ ತೋತೀವಿ. ಇನ್ನ ಬ್ಯಾಂಕ್ ಅಭಿವೃದ್ಧಿ ಪಡಿಸ್ತೀವಿ. ಇನ್ನ ಹೊಸ ಹೊಸ ಯೋಜನೆಗಳನ್ನು ಕೂಡ ನಾವು ಹಾಕೊಂಡು ಮುಂದೆ ಏನ್ ಮಾಡ್ಬೇಕು, ಈಗಿನ ಪೀಳಿಗೆಗೆ ಹೊಸ ಯೋಜನೆ ಏನ್ ಕೊಡ್ಬೇಕು, ಏನ್ ಕೊಟ್ರೆ ನಮ್ಮ ಬ್ಯಾಂಕ್ ಇಂಪ್ರೂವ್ ಆಕೈತಿ, ಅದನ್ನೆಲ್ಲಾ ರೂಪಿಸ್ಕೊಂಡು ಹಿರಿಯರ ಜೊತೆ ಚರ್ಚೆ ಮಾಡಿ ನಾವ್ ಇನ್ ಮುಂದ ಬ್ಯಾಂಕ್ ಅಭಿವೃದ್ಧಿ ಮಾಡ್ಬೇಕು, ಏನೇನ್ ಮಾಡ್ಬೇಕು ಅನ್ನೋದು ಎಲ್ಲಾ ನಮ್ಮ ಸರ್ವ ಸದಸ್ಯರು ಹಾಗ ನಮ್ಮ ಮ್ಯಾನೇಜರ್ ಸಾಹೇಬರು ಎಲ್ಲಾ ಹಿರಿಯರು ಕೂಡಿ ಮುಂದೆ ರೂಪಿಸ್ಕೊತೀವಿ ಅಂತ ಹೇಳಿ ಈ ಸಂದರ್ಭದಾಗ ಹೇಳಕ್ ಇಷ್ಟ.
ರೈತರಿಗೆ ಯಾವ ಮಟ್ಟದ ಕೊಡಲು ಪ್ರಯತ್ನ ಪಡತ್ತೀರಿ?
ರೈತರಿಗೆ ಈಗಾಗಲೇ ನಾವು ಭೂ ಅಭಿವೃದ್ಧಿ ಮಾಡಕ 3% ಅಲ್ಲೇ ಸಾಲ ಕೊಡ್ತೀವಿ. ಆಮೇಲೆ 0%, ಆಮೇಲೆ ಟ್ರ್ಯಾಕ್ಟರ್ ಕೊಡ್ತೀವ್ರಿ, ಟ್ರ್ಯಾಕ್ಟರ್ ಕೊಡ್ತೀವಿ. ಆಮೇಲೆ ಕೋಳಿ ಫಾರ್ಮ್ ಹಾಕಾಕ್ ಕೊಡ್ತೀವಿ, ಗೋಟ್ ಫಾರ್ಮ್ ಹಾಕಾಕ್ ಕೊಡ್ತೀವಿ, ಆಮೇಲೆ ಹೈನುಗಾರಿಕೆ ಕೊಡ್ತೀವಿ, ಸೌಳ್ ಜವಳ ಹಾಕಾಕ್, ಭೂಮಿ ಸೌಳ್ ಜವಳ ಹಾಕಾಕ್ ಅಭಿವೃದ್ಧಿ ಮಾಡಾಕ್ ಕೊಡ್ತೀವಿ. ಹೀಗಾಗಿ ರೈತರಿಗೆ ಕೂಡ ಸಾಕಷ್ಟು ಅನುಕೂಲನ ನಮ್ಮ ಸೊಸೈಟಿ ಮಾಡ್ಕೊತ ಬಂದಿದೆ. ಇನ್ನು ಮುಂದೆ ಕೂಡ ರೈತರಿಗೆ ಅನುಕೂಲ ಆಗುವಂತ ಒಂದು ಯೋಜನೆಗಳನ್ನ ಹಾಕೊಂಡು ನಮ್ಮ ಸೊಸೈಟಿ ಅಭಿವೃದ್ಧಿ ಮಾಡ್ತೈತೆ ಹೇಳಕ್.
ಎಷ್ಟು ಜನ ರೈತರು ನಿಮ್ಮಲ್ಲಿ ಸೌಕರ್ಯ ಪಡೆದಾರೆ ನಿಮ್ಮ ಸೊಸೈಟಿಯಿಂದ?
ಸುಮಾರು 4150,
4150 ಮ್ಯಾಲ ಚಿಲ್ಲರ್ ನಮ್ಮ ಸೊಸೈಟಿ ಸೇರದಾರಿದ್ದಾರೆ, ರೈತರು ಸೇರದಾರಿದ್ದೇವೆ.
2,500 ಮಂದಿ ಸಾಲ ತಗೊಂಡ್ರು.
2,500 ಜನ, 2500 ಜನ ನಮ್ಮ ಬ್ಯಾಂಕಿನಿಂದ ಸವಲತ್ತು ತಗೊಂಡಿದ್ದಾರೆ.
27 ಕೋಟಿ ರೂಪಾಯಿ ಸಾಲ ಆಯ್ತು.
27 ಕೋಟಿ ರೂಪಾಯಿ ನಾವು ಸಾಲ ಕೊಟ್ಟಿದ್ದೀವಿ.
ಈಗ ಬೇರೆ ಬ್ಯಾಂಕಿಗೂ ನಿಮ್ಮ ಬ್ಯಾಂಕಿಗೂ ಏನಾದ್ರು ವ್ಯತ್ಯಾಸ ಕಂಡು ಬಂದೈತೆ ನಿಮ್ಗೆ?
ಇಲ್ಲ, ನಮ್ಮ ಬ್ಯಾಂಕ ನಾವು ಬೇರೆ ಬ್ಯಾಂಕಿಂದ ನೋಡಂಗಿಲ್ಲ, ನಮ್ಮ ಬ್ಯಾಂಕ್ ಅಭಿವೃದ್ಧಿ ಪಡಿಸ್ತೀವಿ. ಒಟ್ಟ ನಮ್ ಬ್ಯಾಂಕ್ ಇಂಪ್ರೂವ್ ಮಾಡ್ಕೊತ ಹೊಟ್ಟಿವಿ. ಬೇರೆ ಬ್ಯಾಂಕಿನ ಜೋಡಿ ನಮ್ಮದ ಆ ಬ್ಯಾಂಕ್ ಬೆಳೀತೋ ಇಲ್ಲ ಅನ್ನೋದು ಇದು ಬೇಕು. ಒಟ್ಟು ನಮ್ ಬ್ಯಾಂಕ್ ನಾವು ಬೆಳೆಸ್ಬೇಕಂತ ನಮ್ಮ ಒಂದು ಇಚ್ಛಾಶಕ್ತಿಲಿ ಕೆಲಸ ಮಾಡತ್ತೀವಿ. ಎಲ್ಲಾ ರೈತರಿಗೆ ಸಂಬಂಧಪಟ್ಟ ಬ್ಯಾಂಕ್.
ಕಮರ್ಷಿಯಲ್ ಬ್ಯಾಂಕ್ ಇರ್ತಾವೆ.
ನಾವ್ ಮತ್ತೊಂದ್ ಬ್ಯಾಂಕಿಗೆ ಏನ್ ಹೋಲ್ಸಕ್ ಇಷ್ಟ ಪಡಂಗಿಲ್ಲ. ನಮ್ ಬ್ಯಾಂಕ್ ಒಟ್ಟು ಇಂಪ್ರೂವ್ ಆಗ್ಬೇಕು, ಬೆಳಿಬೇಕು ಅನ್ನೋದು ಒಂದ ವಿಚಾರ ನಮ್ಮ ಎಲ್ಲಾ ರೈತರದ.
ಶಿಕ್ಷಣ ಬಗ್ಗೆ ಏನಾದ್ರು ತಾವು ಸಾಲ ಗೀಲ ಕೊಡೋದು? ಶಿಕ್ಷಣ ಸಾಲ.
ಶಿಕ್ಷಣ ಸಾಲ ನಮ್ಮ ರೈತರ ಇದ್ರೊಳಗ ಬರಂಗಿಲ್ಲ. ಯಾಕಂದ್ರೆ ನಾವು DCC bank ಮಾರ್ಗದರ್ಶನದಾಗ ಹೋಗ್ಬೇಕಾಗಿರ್ತೈತಿ. ಹಿಂಗಾಗಿ ಶಿಕ್ಷಣದ ಸಿಂಧಿ ನಮ್ಮಲ್ಲಿ ಸಾಲದು ಬರಂಗಿಲ್ಲ. ರೈತರಿಗೆ ಅನುಕೂಲ ಆಗುವಂತದ, ಹೊಲಗಳಿಗೆ ಅನುಕೂಲ ಆಗುವಂತದ ಈ ಯೋಜನೆಗಳನ್ನ ನಾವು ಮುಂದುವರಿಸ್ತೀವಿ.
ತಾವು ಏನ್ ಕಾರ್ಯನಿರ್ವಹಿಸ್ತಿದ್ದೀರಿ?
ನಾ ಈ ಬ್ಯಾಂಕಿನ ಅಧ್ಯಕ್ಷರಾಗಿ ಸುಮಾರು ಒಂದ್ 6-7 ತಿಂಗಳಿಂದ ಕಾರ್ಯನಿರ್ವಹಿಸ್ತಿದ್ನು. ನಮ್ಮ ಬ್ಯಾಂಕಿನ ಉಪಾಧ್ಯಕ್ಷರಾಗಿ ಸನದಿಯವರು ಕೂಡ ಕಾರ್ಯನಿರ್ವಹಿಸ್ತಾರೆ. ಎಲ್ಲಾ ನಮ್ಮ ಸದಸ್ಯರು. ನಾವ ಇನ್ನೊಂದು ವಿಶೇಷ ಅಂತ ಹೇಳ್ಕಂದ್ರ, ನಾವ್ ಯಾರ ಅಧ್ಯಕ್ಷರು ಉಪಾಧ್ಯಕ್ಷರ ಅನುಕೂಲ ಆರ್ದನ ನಾವು ಒಂದು ಇತರದಿಂದ ಹೊಂದಾಣಿಕೆಯಿಂದ ಅಟ್ರು ನಾವು ಸದಸ್ಯರ ನಡ್ಕೋತೀವಿ ಅಂತೇಳಿ ಈ ಸಂದರ್ಭದಾಗ ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ.
ಮುಂದಿನ ಏನಾದ್ರು ಹೊಸ ಕಾರ್ಯಯೋಜನೆಗಳು?
ಮುಂದಿನ ಕಾಲ್ ಕಾಲ್ ತಕ್ಕಂತೆ ಇನ್ನು ಮುಂದೆ ಬರೋ ದಿನಮಾನಗಳದಾಗ ಹೊಸ ಹೊಸ ಯೋಜನೆಗಳು ಯಾವ ಬರ್ಬೇಕು, ಏನ್ ಮಾಡ್ಬೇಕು, ಎಲ್ಲಾ ಹಿರಿಯರ ಮಾರ್ಗದರ್ಶನ ತಗೊಂಡ, ಸನಾಳ ಮತ್ತು ಜಮಖಂಡಿ ಎಲ್ಲಾ ಹಿರಿಯರ ಮಾರ್ಗದರ್ಶನ ತಗೊಂಡ ಮತ್ತೆ ನಮ್ಮ DCC ಬ್ಯಾಂಕಿನ ಮಾರ್ಗದರ್ಶನ ತಗೊಂಡ್ ಹೊಸ ಯೋಜನೆಗಳನ್ನು ರೂಪಿಸ್ಕೊಳ್ತೀವಿ.
ಧನ್ಯವಾದ.